ಸದಾಶಿವ ಆಯೋಗ ರಚನೆ ಆಗೋದಕ್ಕಿಂತ ಮುಂಚೆ ಸುಮಾರು 25-30 ವರ್ಷಗಳಿಂದ ದಲಿತ ಸಮಾಜದಲ್ಲಿ ಸರ್ಕಾರಿ ಸೌಲಭ್ಯಗಳು, ಸರ್ಕಾರಿ ಸ್ಥಾನಮಾನಗಳು ಮತ್ತು ಉದ್ಯೋಗಗಳ ಬಗ್ಗೆ ಭಾಳ ವಂಚಿತರಾಗಿದೆ ಅಂಥೇಳಿ ದಲಿತರಲ್ಲಿರ್ತಕ್ಕಂತಹ ಎಡಗೈ ಸಮಾಜ, ಆದಿಜಾಂಬವ ಸಮಾಜ ಈ ಒಳ ಮೀಸಲಾತಿ ಬೇಕು ಅಂಥೇಳಿ ಕೂಗಾಗ್ತಾಯಿತ್ತು. ಇದನ್ನು ಪರಿಗಣಿಸಿ ಅಂದು 2006ರಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಎಸ್.ಎಂ. ಕೃಷ್ಣ ಸಾಹೇಬರು ಒಂದು ಸದಾಶಿವ ಆಯೋಗ ಅಂಥೇಳಿ ಒಂದು ರಚನೆ ಮಾಡ್ತಾರೆ. ಆ ಸದಾಶಿವ ಆಯೋಗ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜನಸಂಖ್ಯೆಗೆ ಅನುಗುಣವಾಗಿ ಶೈಕ್ಷಣಿಕ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಮತ್ತು ಆರ್ಥಿಕ ಕ್ಷೇತ್ರ ಇವುಗಳಲ್ಲಿ ಸಮೀಕ್ಷೆ ನಡೆಸಿ ಒಂದು ವರದಿ ಕೊಡುತ್ತೆ. ಆ ವರದಿನಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಎಡಗೈ ಸಮಾಜ, ಆದಿಜಾಂಬವ ಸಮಾಜ ಜಾಸ್ತಿ ಇದ್ದರಿಂದ ಅವರಿಗೆ 6% ಮತ್ತು ಬಲಗೈ ಸಮಾಜ, ಛಲವಾದಿ ಸಮಾಜ ನಮ್ಮ ಸಹೋದರರು ಅವ್ರಿಗೆ 5% ಮತ್ತು ಈ ಇನ್ನೂ ಹಿಂದುಳಿದಂತಹ ಜಾತಿಗಳಾದಂತಹ ಕೊರಚ, ಕೊರಮ ಇವೆಲ್ಲ ಇದ್ದಾವೆ, ಅವುಗಳಿಗೆ 1% ಮತ್ತು ST ಸಮುದಾಯಕ್ಕೆ ಆ್ಯಸ್ ಯೂಶುವಲ್ ಅವ್ರದ್ದಂಥ 3% ಅವ್ರದ್ದನ್ನು ರೆಕಮೆಂಡ್ ಮಾಡಿಕೊಡ್ತಾರೆ. ಅವ್ರು ರೆಕಮೆಂಡ್ ಮಾಡಿದ ನಂತರ 2012ರಲ್ಲಿ ಅವರು ಮಂಡಿಸಿದಾಗ ನಮ್ಮ BJP ಸರ್ಕಾರ ಇರ್ತದೆ. BJP ಸರ್ಕಾರ ಅಲ್ಲಿ ಆಗ ಸದಾನಂದ ಗೌಡರು ಇರ್ತಾರೆ ಮುಖ್ಯಮಂತ್ರಿಗಳಾಗಿ. ಅದನ್ನು ತೆಗೆದು ನೋಡೋದಿಲ್ಲ, ಮುಟ್ಟೋದಿಲ್ಲ ಅವರು, ಹಾಗೆ ಇರ್ತಾರೆ. ಸರಿ, ಅನಂತರ 2013ರಿಂದ 18ರಲ್ಲಿ ಯಾವುದೇ ಬೇಡಿಕೆಗಳು ಜಾಸ್ತಿ ಬರಲಿಲ್ಲ, ನೋಡ್ತಾರೆ ಅಂತ ಹಾಗೆ ಇತ್ತು. 2018ರ ಚುನಾವಣೆಯಲ್ಲಿ BJP ಸರ್ಕಾರ ತಮ್ಮ ಚುನಾವಣೆಯಲ್ಲಿ ಘೋಷಣೆ ಪ್ರಣಾಳಿಕೆಯಲ್ಲಿ ಹಾಕ್ತದೆ, ನಮ್ಮ ಸರ್ಕಾರ ಬಂದರೆ ನಾವು ಒಳ ಮೀಸಲಾತಿ ಕೊಡ್ತೀವಿ ಅಂತೇಳಿ 2018ರಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಯಡಿಯೂರಪ್ಪನವ್ರು ಹೇಳ್ತಾರೆ. 2018ರಿಂದ 22ರವರೆಗೂ ಟಚ್ಚೇ ಮಾಡೋದಿಲ್ಲ ಅದನ್ನು, ಎಷ್ಟೇ ಒತ್ತಾಯ ಬಂದರೂ ಕೂಡ ಅದನ್ನು ಮುಟ್ಟೋದಿಲ್ಲ. ಕೊನೆಗೆ ಇನ್ನೇನು ಚುನಾವಣೆ ಬರ್ತಾಯಿದೆ ಅನ್ನುವಾಗ ಮಾಧುಸ್ವಾಮಿಯವರು ಒತ್ತಡ ಬಂದು ಅವರು ಸಣ್ಣ ಸಮಿತಿ ಮಾಡಿ ಮಾಧುಸ್ವಾಮಿ ಅದನ್ನೆಲ್ಲ ಪರಿಶೀಲನೆ ಮಾಡಿ, ಇದು ಸ್ವಲ್ಪ ಗೊಂದಲ ಇದೆ, ಇದು ಕಷ್ಟ ಇದೆ ಇದು ಮಾಡಲಿಕ್ಕೆ ಅಂಥೇಳಿ ಪರ್ಸೆಂಟೇಜ್ ಪ್ರಕಾರ ಏನೂ ಹೇಳೋದಿಲ್ಲ, ಸುಮ್ಮನೆ ಅದನ್ನು ಶಿಫಾರಸು ಮಾಡಿ ಕಳಿಸ್ಬೋಣ ಪಾರ್ಲಿಮೆಂಟ್ಗೆ ಅಂತ. ಸುಮ್ಮನೆ ಶಿಫಾರಸು ಮಾಡಿ ಕಳ್ಸೋಕ್ಕಾಗೋದಿಲ್ಲ, ಅದು ಶಿಫಾರಸು ಮಾಡಲಿಲ್ಲ.
ಶಿಫಾರಸು ಮಾಡೋದು ಇಲ್ಲ,
ಸೊ ತೀರ್ಮಾನ ತಗೊಳ್ಳಿಲ್ಲ ಅವರು.
ತೀರ್ಮಾನ ತಗೊಂಡು ಆಗಲೇ.
ಮತ್ತು ಒತ್ತಡ ಜಾಸ್ತಿ ಆದಾಗ ಏನು ಮಾಡ್ತಾರೆ, ನಮ್ಮ ಎಡಗೈ ಸಮಾಜದಲ್ಲಿ ಇರ್ತಕ್ಕಂಥ ಕೇಂದ್ರ ಮಂತ್ರಿ ನಾರಾಯಣ ಸ್ವಾಮಿನ ಹೇಳ್ತಾರೆ ಪತ್ರಿಕಾಗೋಷ್ಠಿ ಮತ್ತು ಕೇಂದ್ರದಲ್ಲಿ ಇದು ಭಾಳ ತೊಂದರೆ ಇದೆ, ಆರ್ಟಿಕಲ್ 341ರಲ್ಲಿ is as it is ಕೊಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನೆಲ್ಲ ಪರಿಗಣಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು 2023ರ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಸೇರಿಸ್ಕೊಂಡು ಇದು ಮಾಡೇ ಮಾಡ್ತೀನಿ ಅಂತೇಳಿ ಒಳ ಮೀಸಲಾತಿ ತರ್ತೀನಿ ಅಂತ ಹೇಳಿದರು. ಅವರು ಹೇಳಿದ ರೀತಿ ಇವತ್ತಿನ ದಿವಸ ಮೊದಲನೇ ವರ್ಷದಲ್ಲಿ ಮಾಡ್ತೀನಿ ಅಂತ ಹೇಳಿದ್ರು. ಮೊದಲನೇ 6 ತಿಂಗಳಲ್ಲಿ ಅದನ್ನು ಕ್ಯಾಬಿನೆಟ್ ಸರ್ಕಾರದಲ್ಲಿ ಇಟ್ಟು, ಕ್ಯಾಬಿನೆಟ್ನಲ್ಲಿ ಇಟ್ಟು ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ 341ನೇ ಆರ್ಟಿಕಲ್ನಲ್ಲಿ ಪರಿಚ್ಛೇದನ ಅದರಲ್ಲಿ ಕೊಡಲಿಕ್ಕೆ ಅವಕಾಶ ಇದೆ, ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ. ನಾವು ರಾಜ್ಯ ಸರ್ಕಾರ ಇದಕ್ಕೆ ನಾವು ರೆಕಮೆಂಡ್ ಮಾಡ್ತಾಯಿದ್ದೀವಿ. ನಾವು ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡೋದ್ರಿಂದ ಕೇಂದ್ರ ಸರ್ಕಾರ ಇದನ್ನು ಪರಿಗಣಿಸಿ ಈ ಆರ್ಟಿಕಲ್ ಇದನ್ನು ವಿಭಜಿಸಿ ಇದನ್ನು ಕೊಡ್ಬೋದು ಅಂಥೇಳಿ ಕ್ಲಿಯರಾಗಿ ಈಗ ಮೆನ್ಷನ್ ಮಾಡಿದ್ದಾರೆ. ಆದ್ದರಿಂದ ಈಗ ಇದನ್ನು ನಾವೀಗ ಕೇಂದ್ರ ಸರ್ಕಾರ ಯಾವ ರೀತಿ ಮಾಡ್ತೇವೆ ಅಂತ ನೋಡೋಣ. ಹಾಗಾಗಿ ಈ ನುಡಿದಂತೆ ನಡೆದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅವರು ಈ ಎಡಗೈ ಸಮಾಜ ಮತ್ತು ಬಲಗೈ ಸಮಾಜ ಯಾರಿಗೂ ಮೋಸ ಮಾಡದ ರೀತಿ ಎಲ್ರಿಗೂ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಎಲ್ಲ ನಾಯಕರುಗಳನ್ನ ಒಮ್ಮತ ತಗೊಂಡು ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲ ಶೆಡ್ಯೂಲ್ ಕಾಸ್ಟು, ಶೆಡ್ಯೂಲ್ ಟ್ರೈಬ್ ಎಲ್ಲ ನಾಯಕರ ಒಮ್ಮತ ಮತ್ತು ಪಡೆದು ಅದನ್ನು ಕ್ಯಾಬಿನೆಟ್ಲಿ ಅನುಮೋದನೆಯಾಗಿದೆ. ಆದ್ದರಿಂದ ಇಡೀ ಸಮಾಜದ ವತಿಯಿಂದ, ನಾಯಕರುಗಳ ವತಿಯಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಂತ್ರಿಮಂಡಲದ ಎಲ್ಲ ಸದಸ್ಯರಿಗೆ ನಾವು ವಂದಿಸಿ ನಾವು ಕೃತಜ್ಞತೆಯನ್ನು ಅವರಿಗೆ ಅರ್ಪಿಸ್ತಾ ಇದ್ದೀವಿ ತಮ್ಮ ಮೂಲಕ.
ಈಗಾಗಲೇ ತಿಮ್ಮಯ್ಯ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದ್ದಾರೆ. ಒಳ ಮೀಸಲಾತಿಯ ಮಹತ್ವದ ನಿರ್ಧಾರ ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸರ್ಕಾರ ಏನು ತಗೊಂಡಿದೆ ಅನ್ನೋದನ್ನು ಈಗಾಗಲೇ ತಮಗೆ ತಿಳಿಸಿದ್ದಾರೆ. ಈಗ ಇದಕ್ಕೆ ಪೂರಕವಾಗಿ ಇದು ಸಮಾಜದಲ್ಲಿ ಎಲ್ಲ ಸಮಾಜಗಳನ್ನು ಎತ್ತಿ ಹಿಡಿಯುವಂಥ ಕೆಲಸ, ಅದೇ ರೀತಿ ಶೋಷಿತ ಸಮಾಜಗಳಿಗೆ, ನಮ್ಮ ದೀನ ದಲಿತರಿಗೆ ಆಶಾಕಿರಣವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಿರಂತರವಾಗಿ ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಮೀಸಲಾತಿಗೆ ಹೋರಾಟವನ್ನು ನಡೆಸಿ ನಮಗೆ ಈ ಒಂದು ಮಹತ್ವದ ನಿರ್ಧಾರವನ್ನು ನೀಡಿರೋಂಥದ್ದು. ಇದಕ್ಕೆ ಈ ಹಿಂದೆ ಕೂಡ ನಮಗೆ 2017ರಲ್ಲಿ ನಮ್ಮ SC ST ಕಾಂಟ್ರಾಕ್ಟರ್ಸ್ಗಳಿಗೆ ಅಲ್ಲೂ ಕೂಡ ರಿಸರ್ವೇಷನನ್ನು ನೀಡಲಿಕ್ಕೆ ಅವರು ಶ್ರಮಪಟ್ಟು ನಮಗೆ ಅದನ್ನು ನಮ್ಮ ಪರ ಅವರು ಹೋರಾಟವನ್ನು ಮಾಡಿ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಿರೋಂಥದ್ದು. ಆದ್ದರಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿರಂತರವಾಗಿ ಅವರ ಹೋರಾಟ ಸಾಮಾಜಿಕ ನ್ಯಾಯದ ಪರ, ಹಾಗೆ ಹಿಂದುಳಿದವ್ರ ಪರ, ನಮ್ಮ ಪರ, ಎಲ್ಲರ ಪರ ಅವರು ಹೋರಾಟವನ್ನು ಮಾಡ್ಕೊಂಡು ಬಂದಂಥವ್ರು. ಆದ್ದರಿಂದ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬಂದಿರೋಂಥದ್ದು. ಜೊತೆಗೆ ಈಗ ತಾವೆಲ್ಲರೂ ಕೂಡ ನೋಡ್ಬೋದು, 2013 ಅದರಿಂದ 18ರ ಗೌರ್ಮೆಂಟ್ ಏನಿತ್ತು ಅಲ್ಲೂ ಕೂಡ ಅವರು ಏನು ಭರವಸೆಗಳನ್ನು ನೀಡಿದರು ಅವನ್ನೆಲ್ಲ ಈಡೇರಿಸಿ ನುಡಿದಂತೆ ನಡೆದ ಮುಖ್ಯಮಂತ್ರಿ ಎಂಬ ಹೆಸರಿಗೆ ಪಾತ್ರರಾಗಿದ್ದರು. ಅದೇ ರೀತಿ ಈ ದಿವಸ ಕೂಡ ಏನು 2023ರಲ್ಲಿ ಅವರು ಮುಖ್ಯಮಂತ್ರಿಯಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರ ತೊಗೊಂಡಿರೋಂಥದ್ದು ಈಗಾಗಲೇ ತಮಗೆ ತಿಳಿಸಿದ್ದಾರೆ ಒಳ ಮೀಸಲಾತಿ ಬಗ್ಗೆ. ಈ ಹಿಂದೆ ಯಾವ ರೀತಿ ಸಾಮಾಜಿಕ ನ್ಯಾಯದ ಪರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಕೆಲಸವನ್ನು ಮಾಡ್ಕೊಂಡು ಬಂದಿದೆ, ಯಾವ ರೀತಿ ಪಾಲಿಸೀಸನ್ನು ಮಾಡಿದೆ ಅಂತ ಈಗಾಗಲೇ ತಿಳಿಸಿದ್ದಾರೆ. ನಾನು ಕೂಡ ತಮಗೆ ಹೇಳಿದ್ದೇನೆ. ಇದಕ್ಕೆ ಪೂರಕವಾಗಿ ನೀವು ಹಿಸ್ಟ್ರಿ ನೋಡೋದಾದರೆ ಸಾಕಷ್ಟು ಪಾಲಿಸೀಸ್ ಈ ಥರ ಬಡವರ ಪರ, ರೈತರ ಪರ, ದೀನ ದಲಿತರ ಪರ, ಮಹಿಳೆಯರ ಪರ, ಹಾಗೆ ಕೂಲಿ ಕಾರ್ಮಿಕರು ಎಲ್ಲರ ಪರ, ಯಾರು ಸಮಾಜದಲ್ಲಿ ಹಿಂದುಳಿದಿದ್ದಾರೆ, ಯಾರಿಗೆ ಸಾಮಾಜಿಕ ನ್ಯಾಯವನ್ನು ಎತ್ತಿಡಿಂದ ಕೆಲಸ ಆಗಬೇಕು, ಯಾರಿಗೆ ನಾವು ಶೋಷಿತರಿಗೆ ದಾರಿ ತೋರಿಸ್ಬೇಕು, ಯಾರಿಗೆ ಸಬಲೀಕರಣ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ತುಂಬ ಚೆನ್ನಾಗಿ ಪಾಲಿಸೀಸನ್ನು ರೂಪಿಸಿದ್ದಾರೆ. 2 ವಾರದ ಹಿಂದೆ ಒಂದು ಪೂರ್ವಭಾವಿ ಸಭೆ ಕೂಡ ನಡೆದಂಥದ್ದು. ನಮ್ಮ ಕೋಆರ್ಡಿನೇಟರ್ ದಿನೇಶ್ ಗುಂಡೂರಾವ್ ಸಾಹೇಬರು ಇದ್ದಾರೆ, ಸಚಿವರು, ಅವರು ಕೂಡ ಮೀಟಿಂಗನ್ನು ಮಾಡಿದ್ದಾರೆ. ಕಾನ್ಫಿಡೆನ್ಷಿಯಲ್ ಆಗಿ ಅವರು ಎಲ್ಲರ ಒಪಿನಿಯನ್ ಕೂಡ ತೊಗೊಂಡಿರೋಂಥದ್ದು. ಆದ್ದರಿಂದ ಇದ್ರ ಮೇಲೆ ಹೈಕಮಾಂಡ್ ಏನು ನಿರ್ಧಾರ ತಗೋತಿದೆ ಅದಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ತೇವೆ.